ಪಂಚಗವ್ಯ ಸೇವನೆ ನಮ್ಮ ಬ ಮನುಷ್ಯ ಅಥವಾ ಪ್ರಕೃತಿಗೆ ತುಂಬ ಒಳ್ಳೇದಂತ ಹೇಳ್ತಾ, ಈ ನಮ್ಮ ಶರೀರದಲ್ಲಿರ್ತಕ್ಕಂಥ ವಿಷಕಾರಿ ಅಂಶಗಳನ್ನು ಮತ್ತು ನಮ್ಮ ಶರೀರದಲ್ಲಿರ್ತಕ್ಕಂಥ ಎಲ್ಲ ದೋಷಗಳನ್ನು ತೆಗಿತದೆ ಅನ್ನೋದಕ್ಕೆ ಒಂದು ಸಣ್ಣ ಡೆಮೋ ಮಾಡಿ ತೋರಿಸ್ತೇನೆ. ಸೊ ಏನಂದರೆ ಸ್ನೇಹಿತರೆ, ಈ ಒಂದು ಗ್ಲಾಸಿಗೆ ನಾನು ಏನು ಮಾಡ್ತಾ ಇದ್ದೀನಿ ಅಂದರೆ ಶುದ್ಧವಾದಂಥ ಕುಡಿಯೋ ನೀರನ್ನು ಹಾಕ್ತಾ ಇದ್ದೇನೆ. ಈಗ ಶುದ್ಧವಾದಂಥ ಕುಡಿಯೋ ನೀರನ್ನು ಹಾಕಿ ಏನಾಗ್ತದೆ ಅಂದರೆ ಇದು ಈ ರೀತಿ ಇರ್ತದೆ. ಸೊ ನಿಮಗೆಲ್ಲ ಗೊತ್ತಿರುವ ಹಾಗೆ ಈಗ ಪಂಚಮಹಾಭೂತಗಳು ಕೆಟ್ಟೋಗಿದ್ದಾವೆ. ಹಾಗೆ ನಾವು ರಾಸಾಯನಿಕಯುಕ್ತವಾದಂಥ ಆಹಾರ ಪದಾರ್ಥಗಳನ್ನು ಸೇವನೆ ಮಾಡ್ತಾ ಇದ್ದೇವೆ. ಸೊ ಹೀಗಾಗಿ ನಮ್ಮ ಶರೀರದಲ್ಲೂ ಕೂಡ ಈಗ ವಿಷಕಾರಿ ಅಂಶಗಳು ಸೇರ್ಕೊಂಡಿದ್ದಾವೆ. ಮತ್ತು ಸಾಕಷ್ಟು ಅಂಗಗಳಲ್ಲಿ ನಮಗೆ ಏನಂತದೆ, ಈಗ ಶುದ್ಧವಾದ ಅಶುದ್ಧವಾದಂಥ ಗಾಳಿಯಲ್ಲಿ ಓಡಾಡಿರೋದ್ರಿಂದ ಶ್ವಾಸಕೋಶದಲ್ಲಿ ಇವತ್ತು ನಮಗೆ ತೊಂದರೆ ಇದೆ. ಆಮೇಲೆ ನಮಗೆ ಆಹಾರ ಸರಿಯಾಗಿ ಜೀರ್ಣ ಆಗಿ ಆಗಿ ಆಗದೇ ಇರೋದ್ರಿಂದ ನಮಗೆ ಕಾನ್ಸ್ಟಿಪೇಷನ್ ಇದೆ, ಮತ್ತು ಹೊಟ್ಟೆ ಸರಿಯಾಗಿ ಹಸಿತಾ ಇಲ್ಲ, ಮತ್ತು ಶೀನ್ ಬರ್ತಕ್ಕಂಥದ್ದು, ಮತ್ತು ಈ ಶರೀರದಲ್ಲಿ ಸಾಕಷ್ಟು ಕಾಯಿಲೆಗಳಿದ್ದಾವೆ. ಸೊ ಈ ಪಂಚಗವ್ಯದಲ್ಲಿ ನಾವು ನಿತ್ಯ ಒಂದು ಈ ಗೋಮೂತ್ರದ ಒಂದು ಸೇವನೆಯನ್ನು ಮಾಡ್ತಾ ಹೋದರೆ ಏನಾಗ್ತದೆ ಅಂದರೆ ನಮ್ಮ ಶರೀರದಲ್ಲಿ ಇರ್ತಕ್ಕಂಥ ವಿಷಕಾರಿಗಳು ಹೋಗ್ತವೆ ಅನ್ನೋದಕ್ಕೆ ಈಗ ಒಂದು ಸಣ್ಣ ಡೆಮೋ ಮಾಡೋಣ ಸ್ನೇಹಿತರೆ. ಸೊ ಈಗ ನಾನು ನಿಮ್ಮ ಎದುರುಗಡೆ ಈ ಗ್ಲಾಸ್ಗೆ ನೀರು ಹಾಕಿದ್ದೆ. ಸೊ ಇದು ಕೆಮಿಕಲಿಂದ ಮಾಡಿರ್ತಕ್ಕಂಥ ಬೆಟಾಡಿನ್ ಅಂತ ಹೇಳ್ತೇವೆ ಇದಕ್ಕೆ. ಸೊ ಸುಮಾರು ಇದನ್ನ ನಾನು ಒಂದು ಎರಡು ಮೂರು ಎಮ್ ಎಲ್ನ ಈ ಶುದ್ಧ ನೀರಿಗೆ ಹಾಕ್ತೇನೆ. ಅಂದರೆ ಇದು ನೀರಂದರೆ ನಮ್ಮದು ಶುದ್ಧವಾದಂಥ ಶರೀರ. ಸೊ ಈ ಬೆಟಾಡಿನ್ ಅನ್ನೋದು ಈಗ ಕೆಮಿಕಲ್ ಯುಕ್ತವಾದಂತಹ ನೀರು ಈಗ ಆಹಾರ ನಮ್ಮ ಶರೀರಕ್ಕೆ ಸೇರಿಕೊಂಡು ನಮ್ಮ ಶರೀರನೂ ಕೂಡ ಈ ರೀತಿ ಆಗಿದೆ ಅಂತ ನಾವು ಭಾವಿಸ್ಕೊಳ್ಳೋಣ. ಸೊ ಸ್ನೇಹಿತರೆ, ಈ ರೀತಿ ನಮ್ಮ ಶರೀರದಲ್ಲಿ ಆ ವಿಷಕಾರಿ ಅಂಶಗಳು ಸೇರಿಕೊಂಡಾಗ ರಕ್ತದಲ್ಲಿ ಮತ್ತು ಮಾಂಸಖಂಡಗಳಲ್ಲಿ ಸೇರಿಕೊಂಡಾಗ ಏನಾಗ್ತದೆ, ನಾವು ನಾಟಿ ಹಸು ಗಂಜಲದಲ್ಲಿ ಕೆಲವು ಔಷಧಿ ಗಿಡಗಳನ್ನು ಹಾಕ್ತೇವೆ ಮತ್ತು ಗೋಮೂತ್ರನೂ ಆ ಕೆಲಸ ಮಾಡುತ್ತೆ. ಅದು ಸ್ವಲ್ಪ ಸ್ಲೋ ಆದರೆ ಈ ಗಿಡಮೂಲಿಕೆಗಳನ್ನು ಸೇರಿಸಿದಾಗ ಏನಾಗುತ್ತೆ, ತುಂಬ ವೇಗವಾಗಿ ಆ ಕೆಲಸವನ್ನು ಮಾಡ್ತದೆ. ಅಂದರೆ ತ್ರಿದೋಷಹರ ಗಿಡಮೂಲಿಕೆಗಳು ಮತ್ತು ಕೆಲವು vata pitta kapha ಮತ್ತು ಕೆಲವು ಶರೀರಕ್ಕೆ ಶಕ್ತಿ ಕೊಡ್ತಕ್ಕಂಥ ದೇವತೆಗಳು ಮತ್ತು ಇಮ್ಯುನಿಟಿ ಬೂಸ್ಟರ್ ಇರ್ತಕ್ಕಂಥ ಗಿಡಮೂಲಿಕೆಗಳನ್ನು ಹಾಕಿ ನಾವು ಔಷಧಿಗಳನ್ನು ಮಾಡಿರ್ತೇವೆ. ಈಗ ಸುಮಾರು ಒಂದು ಎರಡರಿಂದ ಮೂರು ಎಮ್ ಎಲ್ ನಾನು ಇದಕ್ಕೆ ಟಿಂಚರ್ ಹಾಕಿದೆ ಅಥವಾ ಬೆಟಾಡಿನ್ ಹಾಕಿದೆ. ಸೊ ಈಗ ನಾನು ಈ ಒಂದು ಗೋಮೂತ್ರದಲ್ಲಿ ಮಾಡಿರ್ತಕ್ಕಂಥ ಔಷಧಿನ ಇದಕ್ಕೆ ಹಾಕಿದಾಗ ಕೇವಲ ಒಂದು ಮೂರರಿಂದ ನಾಲ್ಕು ಸೆಕೆಂಡಲ್ಲಿ ಇದು ತನ್ನ ನೈಜ ಸ್ಥಿತಿಗೆ ಬರ್ತದೆ. ಅಂದರೆ ಇದರಲ್ಲಿರ್ತಕ್ಕಂಥ ಎಲ್ಲ ಈ ರಾಸಾಯನಿಕ ಯುಕ್ತವಾದಂತಹ ಪದಾರ್ಥಗಳು ನ್ಯೂಟ್ರಲೈಸ್ ಆಗಿಬಿಟ್ಟು ನಮಗೆ ಮೊದಲಿನ ರೀತಿ ಶುದ್ಧ ಆಗ್ತವೆ. ಇದರ ಅರ್ಥ ಇಷ್ಟೇ ಸ್ನೇಹಿತರೆ, ನಾನು ಸುಮಾರು ಕೆಲವು ಆಯುರ್ವೇದ ಅಭ್ಯಾಸ ಮಾಡಬೇಕಾದ್ರೆ ನಾನು ಶುದ್ಧೀಕರಣ ಅಂತ ಮಾಡ್ತೇವೆ. ಅಂದರೆ ಉದಾಹರಣೆಗೆ ಅಶ್ವಗಂಧ ಶುದ್ಧಿ ಹೇಗೆ ಮಾಡಬೇಕು ಅಂತ ಇರುತ್ತೆ, ಹಾಗೆ ಸಲ್ಫರ್ ಶುದ್ಧಿ ಮಾಡೋದಂತ ಹೇಳ್ತೈತೆ. ಸಲ್ಫರ್ ಅಂದರೆ ಅದೊಂದು ವಿಷಕಾರಿ ಅಂಶ ಇರತಕ್ಕಂಥ ಒಂದು ಫಾರ್ಮಲ್ ಇದ್ದಾಗ ಅದನ್ನು ಶುದ್ಧಿ ಮಾಡೋಕ್ಕೆ ನಾವು ಪಂಚಗವ್ಯನ ಬಳಸ್ತಾರೆ. ಅಂದರೆ ಗೋಮೂತ್ರ, ತುಪ್ಪ ಮತ್ತು ಮೊಸರು ಮತ್ತು ಬೇರೆ ಬೇರೆ ಈ ಥರದ್ದು ನಮ್ಮದು ಸಗಣಿ ರಸ ಎಲ್ಲ ಬಳಸ್ತಾರೆ. ಅಂದರೆ ಈ ಪಂಚಗವ್ಯದಲ್ಲಿ ನಾನು ಕಂಡುಕೊಂಡಿರೋದೇನಂತಂದರೆ ಈ ಒಂದು ಚಿಕಿತ್ಸೆ ಮುಖಾಂತರ ಮತ್ತು ನಮ್ಮ ಒಂದು ಶುದ್ಧೀಕರಣ ವಿಚಾರದಲ್ಲಿ ಯಾವುದೇ ಒಂದು ಶರೀರದಲ್ಲಾಗಿರ್ಬೋದು ಅಥವಾ ಒಂದು ಭೂಮಿಯಲ್ಲಾಗಿರ್ಬೋದು ಅಥವಾ ಒಂದು ಯಾವುದೇ ಒಂದು ಈ ರ ಇದು ಅಂತೇಳಿ ರಸಶಾಸ್ತ್ರ ಅಂತ ಹೇಳ್ತಾರಲ್ವ, ಅದರಲ್ಲಿ ಇರ್ತಕ್ಕಂಥ ಈ ಪಾಷಾಣಗಳಂತ ಹೇಳ್ತೇವೆ ನಾವು, ವಿಷವಸ್ತುಗಳು ಅವೆಲ್ಲ, ಅದರಲ್ಲಿರ್ತಕ್ಕಂಥ ವಿಷಯಗಳನ್ನು ತೆಗೆಯೋಕ್ಕೆ ಈ ಪಂಚಗವ್ಯ ಅತ್ಯದ್ಭುತವಾದಂಥ ಔಷಧಿಯಾಗಿ ಕೆಲಸ ಮಾಡ್ತದೆ. ಭಾಳ ಸರಳವಾಗಿ ಹೇಳ್ಬೇಕು ಅಂದರೆ ತುಪ್ಪನ ನಾವು ವಿಷಹಾರ ಅಂತ ಕರಿತೇವೆ. ಇದರಲ್ಲಿ ತುಪ್ಪ ವಿಷಹಾರ ಅಂದರೆ ಯಾರಿಗಾರು ನಾವು ಹೊಲಗಳಲ್ಲಿ ಅಥವಾ ಅಕ್ಕಪಕ್ಕ ಯಾರಿಗಾರು ಹಾವು ಕಚ್ಚಿದಾಗ ಒಂದು ನಾಲ್ಕೈದು ಚಮಚನ ಬೆಣ್ಣೆ ತಿಂದರೆ ಅಥವಾ ತುಪ್ಪ ತಿಂದರೆ ಹಾವಿನ ವಿಷ ಅಷ್ಟು ವೇಗವಾಗಿ ಹರಡೋದಿಲ್ಲ. ಅಂದರೆ ನೆಕ್ಸ್ಟ್ ಇದು ಫಸ್ಟ್ ಏಡ್ ಆಗ್ಯಾರು ಅಟ್ಲೀಸ್ಟ್ ಮಾಡ್ಕೋಬೋದು, ಅಷ್ಟು ಅದ್ಭುತವಾದಂಥ ಶಕ್ತಿ ತುಪ್ಪಕ್ಕಿದೆ. ಹಾಗೆ ಗೋಮಯ ರಸಕ್ಕೂ ಅಷ್ಟೇನೆ. ಆಮೇಲೆ ಪಂಚಗವ್ಯ ಈ ಐದು ಮಿಶ್ರಣ ಮಾಡಿರೋದು ನಾವು ಸೇವನೆ ಮಾಡಿದ್ರೆ ನಮಗೆ ಮನಸ್ಸು, ಚಿತ್ತ ಮತ್ತು ಆತ್ಮ ಶಾಂತವಾಗಿರ್ತದೆ. ಜೊತೆಗೆ ದೇಹಕ್ಕೆ ಯಾವುದೇ ಕಾಯಿಲೆ ಬರೋದಿಲ್ಲ. ಈ ಗೋಮೂತ್ರ ಮತ್ತು ಈ ಪಂಚಗವ್ಯ ನಮ್ಮನ್ನು ಹೇಗೆ ರಕ್ಷಣೆ ಮಾಡ್ತಾ ಇದ್ವು ಅಂದರೆ ನಮ್ಮ ಒಂದು ಆರೋಗ್ಯ ಸ್ಥಿತಿಯನ್ನು ನಮ್ಮ ದೇಶದಲ್ಲಿ ಮಿಲ್ಟ್ರಿ ಹೇಗೆ ನಮ್ಮ ದೇಶನ ರಕ್ಷಣೆ ಮಾಡ್ತದೆ, ಈ ಗೋವು ನಮ್ಮನ್ನು ಮನುಕುಲವನ್ನು ಅಥವಾ ನಮ್ಮ ಮನೆ ಮಕ್ಕಳನ್ನು ರಕ್ಷಣೆ ಮಾಡ್ತಾ ಇತ್ತು. ಸೊ ಸುಮಾರು ಜನ ನಮ್ಮ ರೈತರು ಅವತ್ತು ಗೋವನ್ನು ಒಂದು ನೋಡ್ಬಿಟ್ಟೇನೆ ಸಾಕಷ್ಟು ಆರೋಗ್ಯಯುತವಾಗಿರ್ತಾ ಇದ್ರು. ನಾವು ಮನೆ ಹೊಸ್ತಲೊಳಗಡೆ ಗೋವನ್ನು ಕಟ್ಟಿರ್ತೀವಲ್ವ, ಅದ್ರ ಉಸಿರಾಟದಿಂದನೇ ಸಾಕಷ್ಟು ಕಾಯಿಲೆಗಳು ಹೋಗ್ತವೆ. ಸುಮಾರು ನಾನು ಅಬ್ಸರ್ವ್ ಮಾಡ್ದಂಗೆ ಈ ಗೋ ಯಾವತ್ತು ಕಡಿಮೆ ಆಗಿದೆ ನಮ್ಮ ದೇಶದಲ್ಲಿ, ಆವಾಗಲೇ ಕಾಯಿಲೆಗಳು ಜಾಸ್ತಿ ಆಗಿದ್ದಾವೆ. ಮತ್ತೆ ನಮ್ಮ ದೇಶದ ಮೊದಲಿನ ಸ್ಥಿತಿಗೆ ಬರಬೇಕು ಆರೋಗ್ಯದಲ್ಲಿ ಅಂತಂದರೆ ನಾವು ಗೋವನ್ನು ಖಂಡಿತ ಎಲ್ಲರೂ ಲಾಲನೆ ಪೋಷಣೆ ಮಾಡಬೇಕು. ಮತ್ತು ಈ ಪಂಚಗವ್ಯ ಏನಂತ ಹೇಳ್ತೀವಲ್ವ, ಪಂಚಗವ್ಯ ಎಲ್ಲ ಇದರಲ್ಲಿ ನಾವು ಹಸುನ ಮೈ ಸವರಿದ್ರು ಕೂಡ ಅದೊಂದು ಔಷಧಿಯ ಕೆಲಸ ಮಾಡ್ತಿದೆ ಅಂತ ಇವತ್ತು ಆಧುನಿಕ ವೈದ್ಯಶಾಸ್ತ್ರಗಳು ಕೂಡ ಅದನ್ನ ದೃಢಪಡಿಸಿದ್ದಾವೆ. ಸಾಕಷ್ಟು ಸಂಶೋಧನೆಗಳು ಈ ಗೋಮೂತ್ರ ಮತ್ತು ತುಪ್ಪದ ಮೇಲೆ, ಮಜ್ಜಿಗೆ ಮೇಲೆ, ಮೊಸರು ಮೇಲೆ ನಡೀತಾ ಇದ್ದಾವೆ. ಸ್ನೇಹಿತರೆ, ತಮ್ಮಲ್ಲಿ ಒಂದು ಅತ್ಯಂತ ಕಳಕಳಿ ಮನವಿ ಏನಂತಂದ್ರೆ, ತಮ್ಮ ನಾವು ಇವತ್ತು ಎಷ್ಟೋ ಬೆಲೆ ಬಾಳುವ ದುಡ್ಡುಗಳನ್ನು ಅಥವಾ ಹಣವನ್ನು ವೆಚ್ಚ ಮಾಡಿ ನಾಯಿನೋ ಅಥವಾ ಬೇರೆ ಬೇರೆ ಪ್ರಾಣಿಗಳನ್ನು ನಾವು ಸಾಕ್ತಾ ಇದ್ದೀವಿ. ನಮ್ಮ ತಾಯಿ ಸಮಾನವಾದಂಥ ಗೋವನ್ನು ನಾವು ಇವತ್ತು ಸಾಕಕ್ಕೆ ರೆಡಿ ಇಲ್ಲ ಅಥವಾ ಸಮಯ ಇಲ್ಲ ಅಂತೇಳಿ ನಾವು ಜಾರ್ಕೊಳ್ತಾ ಇದ್ದೀವಿ. ಖಂಡಿತವಾಗ್ಲೂ ಗೋವು ನಮ್ಮನ್ನು ಸಾಕ್ತದೆ ಅಥವಾ ಗೋವನ್ನ ನಾವು ಸಾಕ್ತೀವಿ ಅಂತ ಏನು ಹೇಳ್ತೀವಲ್ಲ, ಅದು ಮೂರ್ಖತನ ಅಂತ ಹೇಳ್ತಾರೆ ನಮ್ಮ ಹಿರಿಯರು. ಸೊ ಗೋವು ನಾವು ನಾವು ಗೋವನ್ನು ಸಾಕಲ್ಲ, ಗೋವೇ ನಮ್ಮನ್ನು ಸಾಕ್ತದೆ. ಅಂದರೆ ನಮ್ಮ ಆರೋಗ್ಯನ ರಕ್ಷಣೆ ಮಾಡ್ತದೆ, ನಮ್ಮ ಮನೆಯ ಪೂರ್ತಿ ಆರ್ಥಿಕ ಒಂದು ಪರಿಸ್ಥಿತಿನ ಇಂಪ್ರೂವ್ ಮಾಡ್ತದೆ, ಮತ್ತು ನಮ್ಮ ಭೂಮಿಯ ಫಲವತ್ತತೆಯನ್ನು ಅದು ಹೆಚ್ಚಿಗೆ ಮಾಡ್ತದೆ, ಮತ್ತು ನಮ್ಮ ಮನೆಯಲ್ಲಿ ಒಂದು ಮನೆ ಸದಸ್ಯನ ಥರ ಇದ್ದು ನಮಗೆ ಪ್ರೀತಿ ಪಾತ್ರ ಆಗ್ತದೆ, ನಮ್ಮ ಹೊಲಗಳನ್ನು ಉಳುಮೆ ಮಾಡೋಕ್ಕೆ ಹೋರಿಗಳನ್ನು ಕೊಡ್ತದೆ. ಆ ಹೋರಿ ಕಣ್ಣು ನೋಡಿದ್ರೆ ಎಷ್ಟೋ ಪೌರುಷವಾದಂಥ ಒಂದು ಶಕ್ತಿ ಇರ್ತದೆ. ತಾವೆಲ್ಲ ಗಮನಿಸಿರ್ತೀರಿ. ಈಗ ಸಾಕಷ್ಟು ಇವತ್ತು ದೇಶಿ ಹಸುವಿನ ಬಗ್ಗೆ ಚರ್ಚೆ ನಡೀತಾ ಇದೆ, ಮತ್ತು ಅದರದ್ದು ಉಳುವಿನ ಮತ್ತು ಅದರದ್ದು ಔಷಧಿ ಗುಣಗಳ ಬಗ್ಗೆನೂ ಕೂಡ ಚರ್ಚೆ ನಡೀತಾ ಇದೆ. ಈ ಪಂಚಗವ್ಯದ ಮಹತ್ವವನ್ನು ಕುರಿತು ಈ ಸಂಚಿಕೆಯಲ್ಲಿ ನಾವು ಸಾಕಷ್ಟು ವಿಷಯಗಳನ್ನು ಚರ್ಚೆ ಮಾಡಿದ್ದೀವಿ. ಈ ಪಂಚಗವ್ಯ ಈ ಅರ್ಧ ಗಂಟೆಯಲ್ಲಿ ಮುಗಿತಕ್ಕಂಥ ವಿಚಾರ ಅಲ್ಲ ಇದು. ಇದು ತುಂಬ ಸುಮಾರು ಒಂದೊಂದು ವಿಷಯಗಳನ್ನೇ ಒಂದೊಂದು ಗವ್ಯಕ್ಕೆ ಒಂದೊಂದು ದಿನ ಕೂಡ ನಾವು ಇದನ್ನು ಮಾತಾಡ್ಬೋದಷ್ಟು ವಿಷಯ ಇದೆ, ಅಷ್ಟು ಆರೋಗ್ಯ ಪ್ರಯೋಜನಗಳಿದೆ. ಈ ದೇಶಿ ಗೋವು ಮತ್ತು ಈ ಪಂಚಗವ್ಯ ನಮ್ಮ ಭಾರತ ದೇಶದ ಆರೋಗ್ಯವನ್ನು ರಕ್ಷಣೆ ಮಾಡೋದ್ರಲ್ಲಿ ಪ್ರಮುಖ ಪಾತ್ರ ವಹಿಸಿತ್ತು, ಇನ್ನೂ ವಹಿಸಬೇಕು. ಯಾಕಂದ್ರೆ ಆರೋಗ್ಯ ಸರಿ ಇಲ್ಲ ಅಂತಂದ್ರೆ ನಾವು ಏನು ಪ ಏನು ಸಂಪತ್ತಿದ್ರು ಕೂಡ ಅದು ಒಳ್ಳೇದಲ್ಲ. ಸೊ ಆರೋಗ್ಯನೇ ಭಾಗ್ಯ ಅಂತ ಹೇಳ್ತಾ ಈ ಗೋವನ್ನ ನಾವೆಲ್ಲರೂ ಗೋವಿನ ಸೇವೆ ಮಾಡಿ ಅದರ ಅಮೃತದಂಥ, ಅಂದರೆ ತಾಯಿ ಗೋಮಾತೆ ಕೊಡ್ತಕ್ಕಂಥ ಅಮೃತದಂಥ ಈ ಪದಾರ್ಥಗಳನ್ನು ಸೇವನೆ ಮಾಡಿ ನಮ್ಮ ಆರೋಗ್ಯವನ್ನು ನಾವು ಉತ್ತಮ ಇಟ್ಕೊಳ್ಳೋಣ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸೋಣ. ನಮಸ್ಕಾರ.